ಅವರು ಪ್ರೀತಿಸಿ ಮದುವೆಯಾಗಿದ್ದವರು. ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸೋ ಗಂಡ, ಸುಖ ಸಂಸಾರ ಅಂತ ಖುಷಿಯಾಗಿದ್ದ ಆಕೆ ಮದುವೆಯಾದ 5 ತಿಂಗಳಿಗೆ ಗಂಡನನ್ನ ಕಳ್ಕೊಂತಾಳೆ. ಅದು ಶಿರಸಿಯಿಂದ ಬೆಂಗಳೂರಿಗೆ ಬಸ್ನಲ್ಲಿ ಬರೋ ವೇಳೆ ಕ್ಷುಲ್ಲಕ ಕಾರಣದಿಂದ ಹೆಂಡತಿ ಎದುರೇ ಗಂಡನ ಡೆಡ್ಲಿ ಮರ್ಡರ್ ಆಗುತ್ತೆ. ಆದ್ರೆ ಆ ಕೊಲೆಗೆ ಕಾರಣವಾಗಿದ್ದು ಆತನ ಹೆಂಡತಿಗೆ. ಅದೇಗೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಒಂದು ಗಂಡು ಹೆಣ್ಣು ಜೊತೆಯಾಗಿ ಸಪ್ತಪದಿ ತುಳಿತಾರೆ ಅಂದ್ರೆ ಅವರಿಗೆ ಏಳೇಳು ಜನ್ಮದ ಸಂಬಂಧ ಇರುತ್ತೆ. ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಿತವಾಗುತ್ತೆ ಅಂತಾರೆ. ಅಂತಹ ಪವಿತ್ರವಾದ ಸಂಬಂಧನೇ ಗಂಡ ಹೆಂಡತಿ ಸಂಬಂಧ. ಸುಖ ದುಃಖ ಎರಡರಲ್ಲೂ ಸಮಪಾಲು ಹಂಚಿಕೊಂಡು ನಡೆಯೋದೇ ಈ ಮದುವೆ ಎಂಬ ಅನುಬಂಧ. ನಾವ್ ಹೇಳಕೊಟ್ಟಿರೋ ಈ ಕಥೆಲಿ ಮದುವೆಯಾಗಿ ಕೇವಲ 5 ತಿಂಗಳು ಮಾತ್ರ ಕಳೆದಿರುತ್ತೆ. ಅಷ್ಟರಲ್ಲೇ ಹೆಣ್ಣು ಮಗಳೊಬ್ಳು ತನ್ನ ಮುತ್ತೈದೆ ಭಾಗ್ಯವನ್ನೇ ಕಳೆದುಕೊಳ್ತಾಳೆ. ಆದ್ರೆ ಅವಳ ಈ ಸ್ಥಿತಿಗೆ ಆಕೆಯೇ ಕಾರಣವಾಗಿರ್ತಾಳೆ. ಆದ್ರೆ ಅದು ಹೇಗೆ ಅಂತ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಆಕೆಯದ್ದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ. ನಿತ್ಯ ಹರಿದ್ವರ್ಣದ ಕಾಡು, ಸರಾಸರಿ 10 ಕಿಲೋಮೀಟರ್ಗೆ ಒಂದರಂತೆ ಸಿಗೋ ಜಲಪಾತಗಳು, ಇಂತಹ ಸ್ವರ್ಗಕ್ಕೆ ಕಿಚ್ಚು ಹಚ್ಚಿಸುವಂತಹ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಿರೋ ಹುಡುಗಿ ಪೂಜಾ. ಪೂಜಾ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ನೀಚಡಿ ನಿವಾಸಿ ಗಂಗಾಧರ ಎಂಬುವರನ್ನ ಪ್ರೀತಿಸಿ ಮದುವೆಯಾಗಿದ್ರು. ಇವರಿಬ್ಬರು ಕೆಲಸಕ್ಕೆ ಅಂತ ಬೆಂಗಳೂರಿನಲ್ಲಿ ಇರ್ತಾರೆ. ಪೂಜಾ ಬೆಂಗಳೂರು ರಿಂಗ್ ರೋಡ್ನ ಹುಂಡೈ ಕಾರ್ ಶೋರೂಮ್ನಲ್ಲಿ ಕೆಲಸ ಮಾಡ್ತಾ ಇದ್ಲು ಮತ್ತು ಗಂಗಾಧರ್ ಶಾರ್ಪೋಜಿ ಬಿಲ್ಡರ್ಸ್ ಎಂಬ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಆದ್ರೆ ಇವರ ಮಧ್ಯೆ ಪರಿಚಯ ಹೇಗಾಯ್ತೋ, ಪ್ರೀತಿ ಹೇಗಾಯ್ತೋ ಗೊತ್ತಿಲ್ಲ. ಇಬ್ಬರು ಪರಸ್ಪರ ಪ್ರೀತಿಯಲ್ಲಿ ಬೀಳ್ತಾರೆ. 1 ವರ್ಷ ಪ್ರೀತಿಸಿದ ನಂತರ ಇಬ್ಬರು ಮದುವೆಯಾಗಲು ನಿರ್ಧರಿಸ್ತಾರೆ. ಕುಟುಂಬದವರ ಸಮ್ಮತಿಯೊಂದಿಗೆ ಇವರಿಬ್ಬರ ಮದುವೆಯೂ ಆಗುತ್ತೆ. ನೋಡಲು ಇಬ್ಬರು ಸುಂದರವಾಗಿದ್ದಾರೆ. ಒಳ್ಳೆಯ ಗಂಡ. ಪೂಜಾಗೆ ಯಾವುದಕ್ಕೂ ಕೊರತೆನೇ ಇರಲಿಲ್ಲ. ಕಳೆದ ಆಗಸ್ಟ್ನಲ್ಲಷ್ಟೇ ಇಬ್ಬರ ಮದುವೆಯಾಗಿತ್ತು. ಮದುವೆಯಾದ ನಂತರ ಪೂಜಾ ಕೆಲಸಕ್ಕೆ ಹೋಗ್ತಾ ಇರ್ಲಿಲ್ಲ. ಗಂಗಾಧರ ಮಾತ್ರ ಕೆಲಸಕ್ಕೆ ಹೋಗ್ತಾ ಇದ್ದ. ಚಾಮರಾಜಪೇಟೆಯಲ್ಲಿ ಒಂದು ಸಿಂಗಲ್ ಬೆಡ್ರೂಮ್ ಮನೆಯನ್ನ ಬಾಡಿಗೆ ಪಡೆದುಕೊಂಡು ಹೊಸ ಜೀವನವನ್ನ ಶುರು ಮಾಡ್ತಾರೆ. ಅವರಿಬ್ಬರ ಮಧ್ಯೆ ಎಲ್ಲವೂ ಚೆನ್ನಾಗಿತ್ತು. ಇಬ್ಬರು ತುಂಬಾ ಅನ್ಯೋನ್ಯವಾಗಿದ್ರು. ಕಳೆದ ತಿಂಗಳು 20ನೇ ತಾರೀಕು ಪೂಜಾಳ ಅಣ್ಣನ ಮನೇಲಿ ಏನೋ ಫಂಕ್ಷನ್ ಇತ್ತು. ಹೀಗಾಗಿ ಆಕೆ ಗಂಗಾಧರನ ಕೆಲಸಕ್ಕೆ ರಜೆ ಹಾಕಿಸಿ ಗಂಡನನ್ನ ಶಿರಸಿಗೆ ಕರೆದುಕೊಂಡು ಹೋಗ್ತಾಳೆ. 3 ದಿನ ಖುಷಿ ಖುಷಿಯಿಂದ ಅಣ್ಣ ಅತ್ತಿಗೆಯ ಮನೆಯಲ್ಲಿ ಹಬ್ಬ ಮಾಡಿ ಎಲ್ಲರೊಟ್ಟಿಗೆ ಊಟ ಮಾಡಿ 23ನೇ ತಾರೀಕು ವಾಪಸ್ ಶಿರಸಿಯಿಂದ ಬೆಂಗಳೂರಿಗೆ ಹೊರಡ್ತಾರೆ. ಇಬ್ಬರು ಶಿರಸಿ ಟು ಬೆಂಗಳೂರು ಬಸ್ ಹತ್ತಿ ಹೊರಟು ನಿಲ್ತಾರೆ. ಕೆಎಸ್ಆರ್ಟಿಸಿ ಬಸ್ ಸ್ಟಾಪ್ನಲ್ಲಿ ಹೋದಾಗ ಸುಮಾರು 8:30 ಸಮಯ. ಇಬ್ಬರು ಬಸ್ ಹತ್ತಿ ಕೂರ್ತಾರೆ. ಬಸ್ನಲ್ಲಿ ಇನ್ನೂ ಅನೇಕ ಸಹ ಪ್ರಯಾಣಿಕರು ಇರ್ತಾರೆ. ಅಷ್ಟರಲ್ಲೇ ಒಂದು ಘನಘೋರ ದುರಂತ ನಡೆದೇ ಬಿಡುತ್ತೆ. ಬಸ್ಸಿನೂ ಸರಿಯಾಗಿ 1 ಕಿಲೋಮೀಟರ್ ಕೂಡ ಸಾಗಿರೋದಿಲ್ಲ. ಅಷ್ಟರಲ್ಲೇ ಬಸ್ನಲ್ಲಿ ಕುಳಿತಿದ್ದ ಗಂಗಾಧರನ ಜೊತೆ ಪಕ್ಕದಲ್ಲಿ ಕೂತಿದ್ದ ಅಪರಿಚಿತ ವ್ಯಕ್ತಿ ಸುಮ್ಮನೆ ಕಾಲು ಕೆಳೆದು ಜಗಳವಾಡಲು ಶುರು ಮಾಡ್ತಾನೆ.
ಗಂಗಾಧರ ಸುಮ್ಮನೆ ಪಕ್ಕದಲ್ಲಿ ಕೂತಿದ್ದ ಯುವಕನನ್ನ ನೋಡಿದ್ದ ಅಷ್ಟೇ. ಅಷ್ಟಕ್ಕೆ ಆ ಯುವಕ ಏನು ನನ್ನ ಗುರಾಯಿಸ್ತಾ ಇದ್ದೀಯಾ ಅಂತ ಸೈಕೋ ತರ ಜಗಳವಾಡಲು ಶುರು ಮಾಡೇ ಬಿಡ್ತಾನೆ. ಇದೇ ವಿಚಾರಕ್ಕೆ ಇಬ್ಬರ ಮಧ್ಯೆ ಜೋರು ಜಗಳವಾಗುತ್ತೆ, ಮಾತಿಗೆ ಮಾತು ಬೆಳೆಯುತ್ತೆ. ಆದ್ರೆ ಇದೇ ಟೈಮ್ನಲ್ಲಿ ಆ ಯುವಕ ತನ್ನ ಜೇಬಿನಿಂದ ಚಾಕುವನ್ನ ತೆಗೆದು ಗಂಗಾಧರನ ಎದೆಗೆ ಚುಚ್ಚೇ ಬಿಟ್ಟಿದ್ದ. ಬಸ್ನಲ್ಲಿ ಒಂದು ಡೆಡ್ಲಿ ಮರ್ಡರ್ ನಡೆದೇ ಹೋಗುತ್ತೆ. ನೋಡಿ, ಈ ಪ್ರಾಣ ಅನ್ನೋದು ಯಾರಿಂದ ಯಾವಾಗ ಹೇಗೆ ಬೇಕಾದ್ರೂ ಹೋಗಬಹುದು ಅನ್ನೋದಕ್ಕೆ ಇದುವೇ ಸಾಕ್ಷಿಯಾಗಿದೆ. ಪಾಪ ಗಂಗಾಧರ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ಕೊಂಡು ಹೆಂಡತಿ ಮನೆಯಂತ ಇದ್ದಂತಹ ಮನುಷ್ಯ. ಹೆಂಡತಿ ಕರೆದ್ಲು ಅಂತ ಫಂಕ್ಷನ್ ಅಟೆಂಡ್ ಮಾಡಕ್ ಬಂದ್ರೆ ಅವನ ಪ್ರಾಣವೇ ಹೋಗುತ್ತೆ ಅಂತ ಅವನು ಊಹಿಸದಾದ್ರೂ ಹೇಗೆ ಹೇಳಿ? ಕೇವಲ ನೋಡ್ದ ಅಂತ ಮಾತ್ರಕ್ಕೆ ಅದು ಸಾರ್ವಜನಿಕ ಸ್ಥಳದಲ್ಲೇ ಯಾರು ತಾನೇ ಜಗಳ ಮಾಡಿ ಚಾಕುವಿನಿಂದ ಇರಿತಾರೆ ಹೇಳಿ? ಆ ಯುವಕ ಚಾಕುವಿನಿಂದ ಗಂಗಾಧರನಿಗೆ ಚುಚ್ಚುತ್ತಿದ್ದಂತೆ ಗಂಗಾಧರ ಅಲ್ಲೇ ಕುಸಿದು ಪ್ರಾಣವನ್ನ ಬಿಡ್ತಾನೆ. ಇನ್ನು ಚಾಕು ಹಾಕಿದವನು ಬಸ್ನಿಂದ ಇಳಿದು ಎಸ್ಕೇಪ್ ಆಗಿ ಬಿಡ್ತಾನೆ. ಕಣ್ಣೆದುರೇ ಗಂಡನ ಸಾವನ್ನ ನೋಡಿದ ಹೆಂಡತಿಯ ಪರಿಸ್ಥಿತಿ ಹೇಗಾಗಿರಬಹುದು ಹೇಳಿ? ಇದಾದ ತಕ್ಷಣವೇ ಬಸ್ನಲ್ಲಿದ್ದ ಡ್ರೈವರ್, ಕಂಡಕ್ಟರ್ ಹಾಗೂ ಸಹ ಪ್ರಯಾಣಿಕರು ಸೇರಿ ಗಂಗಾಧರನನ್ನ ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಆದ್ರೆ ಅಷ್ಟರಲ್ಲೇ ಗಂಗಾಧರ ತೀವ್ರ ರಕ್ತಸ್ರಾವದಿಂದ ಪ್ರಾಣ ಬಿಟ್ಟಿರ್ತಾನೆ. ಹೆಂಡತಿ ಎದುರಲ್ಲೇ ಆತ ಕೊನೆಯುಸಿರನ್ನ ಎಳೆದೇ ಬಿಡ್ತಾನೆ. ಓರ್ವ ವ್ಯಕ್ತಿ ಕೊಲೆಯಾಗಿದ್ದಾನೆ ಎಂಬ ಮಾಹಿತಿ ತಿಳಿತಾ ಇದ್ದಂತೆಯೇ ಪೊಲೀಸರು ಆಸ್ಪತ್ರೆಗೆ ಬಂದು ಮೃತದೇಹವನ್ನ ಪರಿಶೀಲಿಸಿ ಅಲ್ಲೇ ಇದ್ದ ಹೆಂಡತಿಯನ್ನ ಮಾತನಾಡಿಸ್ತಾರೆ. ಆಗ ಆಕೆ ನಡೆದಿದ್ದನ್ನ ಹೇಳ್ತಾಳೆ. ಇದನ್ನ ಹೇಳುವಾಗ್ಲೇ ಪೊಲೀಸರಿಗೆ ಒಂದು ಶಾಕಿಂಗ್ ಮಾಹಿತಿಯನ್ನ ಕೊಡ್ತಾಳೆ. ಅದೇನಂದ್ರೆ, ಕೊಲೆಯಾಗಿ ಎಸ್ಕೇಪ್ ಆದವನು ಆಕೆಯ ಮಾಜಿ ಪ್ರಿಯಕರ ಅಂತ. ನಾವು ಶಿರಸಿಯಿಂದ ಬೆಂಗಳೂರಿಗೆ ಬಸ್ನಲ್ಲಿ ಹೊರಟಿದ್ವಿ, ಅಷ್ಟರಲ್ಲಿ ಆ ಹುಡುಗ ಅಟ್ಯಾಕ್ ಮಾಡ್ದ ಅಂತ ಪೂಜಾ ಹೇಳ್ತಾ ಇದ್ದಂಗೆ ಪೊಲೀಸರು ಯಾರವನು, ಯಾರು ಆ ಹುಡುಗ ಅಂತ ಕೇಳ್ತಾರೆ. ಪೂಜಾಗೆ ದಿಕ್ಕೆ ತೋಚದಂತಾಗಿ ಪ್ರೀತಮ್ ಅಂತ ಬಾಯಿ ಬಿಡ್ತಾಳೆ. ಯಾರವನು ಅಂತ ಮತ್ತೆ ಪೊಲೀಸರು ಕೇಳಿದ್ದಕ್ಕೆ ಅವನು ಶಿರಸಿಯವನೇ ಅಂತ ಹೇಳ್ತಾಳೆ. ಅವತ್ತು ಗಂಗಾಧರನಿಗೆ ಚಾಕು ಹಾಕಿದ್ದು ಅದೇ ಶಿರಸಿಯ ಪ್ರೀತಮ್. ಆದ್ರೆ ಪ್ರೀತಮ್ ಈ ರೀತಿ ಮಾಡೋಕೆ ಕಾರಣ ಏನು? ಕೇವಲ ಗುರಾಯಿಸಿದ್ರೆ ಕೊಲೆನೆ ಮಾಡುವಷ್ಟು ಕ್ರೂರಿನ ಅವನು? ಅವನ ಜೇಬಲ್ಲಿ ಚಾಕು ಯಾಕೆ ಬಂತು? ಗಂಡನ ಕೊಲೆಯಲ್ಲಿ ಪೂಜಾನು ಭಾಗಿಯಾಗಿದ್ಲಾ ಎಂಬ ಹತ್ತಾರು ಪ್ರಶ್ನೆಗಳು ಪೊಲೀಸರಿಗೆ ಮೂಡುತ್ತೆ. ಆ ನಿಟ್ಟಿನಲ್ಲಿ ತನಿಖೆಯಾದಾಗ ತಿಳಿಯುತ್ತೆ, ಈ ಪೂಜಾ ಮತ್ತು ಕೊಲೆಗಾರ ಪ್ರೀತಮ್ ಇಬ್ಬರು 10 ವರ್ಷಗಳಿಂದ ಪ್ರೀತಿಸ್ತಾ ಇದ್ರು. ನಂತರ ಪೂಜಾ ಕೆಲಸವನ್ನ ಹುಡುಕಿ ಬೆಂಗಳೂರಿಗೆ ಹೋಗ್ತಾಳೆ. ನಂತರ ಅವರ ಪ್ರೀತಿ ಅಲ್ಲಿಗೆ ಮುರಿದು ಬೀಳುತ್ತೆ. ಬೆಂಗಳೂರಿಗೆ ಹೋಗ್ತಿದ್ದಂತೆ ಆಕೆ ಪ್ರೀತಮ್ಗೆ ಕೈಕೊಟ್ಟು ಗಂಗಾಧರನನ್ನ ಪ್ರೀತಿಸಲು ಶುರು ಮಾಡ್ತಾಳೆ. ಒಂದೇ ವರ್ಷಕ್ಕೆ ಆಕೆ ಗಂಗಾಧರನನ್ನ ಮದುವೆಯಾಗುವಷ್ಟರ ಮಟ್ಟಿಗೆ ಬಂದೇ ಬಿಡ್ತಾಳೆ.
ಇಬ್ಬರದ್ದು ಮದುವೆಯಾಗುತ್ತೆ. ಆದ್ರೆ ಮದುವೆಯಾದ ಮೇಲೆ ಪೂಜಾ ಪ್ರೀತಮ್ ಜೊತೆ ಕಾಲ್, ಮೆಸೇಜ್ ಅಂತ ಮಾಡ್ತಾನೆ ಇರ್ತಾಳೆ. ಗಂಡನಿಗೆ ಒಂಚೂರು ಡೌಟ್ ಬರದ ರೀತಿ ನಡೆದುಕೊಳ್ತಾ ಇರ್ತಾಳೆ. ಪರಿಸ್ಥಿತಿ ಹೀಗಿರುವಾಗಲೇ ಆಕೆ ಗಂಡನನ್ನ ಕರೆದುಕೊಂಡು ಶಿರಸಿಗೆ ಹೋಗ್ತಾಳೆ. ಅಲ್ಲಿ ಅವಳಿಗೆ ಒಂದು ಮನೆಯಾಳು ಐಡಿಯಾ ಬರುತ್ತೆ. ಅದೇನಂದ್ರೆ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಹೊಡೆಯೋದು. ಅಂದ್ರೆ ಗಂಡನನ್ನ ಲವರ್ ಪ್ರೀತಮ್ ಕೈಯಲ್ಲಿ ಕೊಲ್ಲಿಸೋದು ಮತ್ತು ಪ್ರೀತಮ್ ಜೈಲಿಗೆ ಹೋದ್ಮೇಲೆ ತಾನು ಹಾಯಾಗಿ ಇರಬಹುದು ಅಂತ ಸ್ಕೆಚ್ ಹಾಕ್ತಾಳೆ. ಆದ್ರೆ ಇವಳ ಐಡಿಯಾ ಇವಳಿಗೆ ಉಲ್ಟಾ ಹೊಡೆಯುತ್ತೆ. ಸ್ನೇಹಿತರೆ, ಕೇವಲ ನೋಡಿದ ಕಾರಣಕ್ಕೆ ಪ್ರೀತಮ್ ಗಂಗಾಧರನಿಗೆ ಗುರಾಯಿಸ್ತೀಯಾ ಅಂತ ಚಾಕು ಹಾಕಿ ಬಸ್ನಿಂದ ಓಡಿ ಹೋಗ್ತಾನೆ. ಇತ್ತ ಗಂಗಾಧರ ಸತ್ತೇ ಹೋಗ್ತಾನೆ. ಆತ ಪೊಲೀಸರು ಕೇಸ್ ಹಾಕೊಂಡು ತನಿಖೆ ನಡೆಸ್ತಾರೆ. ಪ್ರೀತಮ್ ಊರು ಬಿಟ್ಟು ಹೋಗದಂತೆ ಎಲ್ಲಾ ಚೆಕ್ ಪೋಸ್ಟ್ನಲ್ಲೂ ಬಿಗಿ ಬಂದೋಬಸ್ತಿರುತ್ತೆ. ಇನ್ನು ಪ್ರೀತಮ್ ಶಿರಸಿಯವನೇ ಆಗಿದ್ರಿಂದ ಆತ ತಲೆಮರೆಸಿಕೊಳ್ಳೋದು ಅಷ್ಟು ಸುಲಭವಾಗಿರಲಿಲ್ಲ. ಈತ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಿಕೊಂಡು ಇದ್ದಿದ್ರಿಂದ ಆತ ಶಿರಸಿಯಲ್ಲಿ ಬಹುತೇಕರಿಗೆ ಗೊತ್ತಿದ್ದ. ಇನ್ನು ಪ್ರೀತಮ್ಗೆ ಶಿರಸಿ ಬಿಟ್ಟು ಹೊರಗೆ ಹೋಗಕ್ಕೆ ಆಗಲ್ಲ ಅಂತ ಗೊತ್ತಾಗುತ್ತೆ. ಹೀಗಾಗಿ ಕೊಲೆ ಮಾಡಿ ಅಲ್ಲೇ ಒಂದು ಹೋಟೆಲ್ಗೆ ಹೋಗಿ ದೋಸೆ ತಿಂತಿರ್ತಾನೆ. ಈ ಮಾಹಿತಿಯನ್ನ ಅಲ್ಲೇ ಇದ್ದವರು ಯಾರೋ ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ. ಕೂಡಲೇ ಪೊಲೀಸರು ಹೋಗಿ ಪ್ರೀತಮ್ನ ಅರೆಸ್ಟ್ ಮಾಡ್ತಾರೆ. ಆಗ ಇದೇ ಪ್ರೀತಮ್ ಒಂದು ಭಯಾನಕ ಸತ್ಯವನ್ನ ಬಾಯಿ ಬಿಡ್ತಾನೆ. ಅದೇನಂದ್ರೆ ಈ ಕೊಲೆಯಲ್ಲಿ ಪೂಜಾನ ಇನ್ವಾಲ್ವ್ಮೆಂಟ್ ಇದೆ ಅಂತ. ತಕ್ಷಣವೇ ಪೊಲೀಸರು ಪೂಜಾಳನ್ನ ಅರೆಸ್ಟ್ ಮಾಡ್ತಾರೆ. ಇಬ್ಬರನ್ನ ಕೂರಿಸಿಕೊಂಡು ಪೊಲೀಸರು ವಿಚಾರಣೆಯನ್ನ ನಡೆಸಿದ್ದಾಗಲೇ ಇವರಿಬ್ಬರ ಲವ್ ಸ್ಟೋರಿ ಓಪನ್ ಆಗಿದ್ದು. ಒಂದು ಕಾಲದಲ್ಲಿ ಇವರಿಬ್ಬರು ಲವ್ ಬರ್ಡ್ಸ್ಗಳು. ಪೂಜಾ ಕಾಲೇಜ್ಗೆ ಹೋಗ್ತಾ ಇದ್ರೆ ಪ್ರೀತಮ್ ಕಾರ್ ಡ್ರೈವರ್ ಆಗಿದ್ದ. ಇಬ್ಬರ ಮಧ್ಯೆ ಪ್ರೀತಿಯಾಗುತ್ತೆ. 10 ವರ್ಷ ಚೆನ್ನಾಗಿ ಸುತ್ತಾಡಿದ್ದಾರೆ. ಎಷ್ಟೋ ಬಾರಿ ಪ್ರೀತಮ್ ಮನೆಯಲ್ಲಿ ಇಬ್ಬರು ಏಕಾಂತದಲ್ಲಿ ಸಮಯವನ್ನು ಕಳೀತಿದ್ರಂತೆ. ಆದ್ರೆ ಪೂಜಾಗೆ ಪ್ರೀತಮ್ ಬಗ್ಗೆ ಡೌಟ್ ಬರೋಕೆ ಶುರುವಾಗುತ್ತೆ. ಅವನಿಗೆ ಪೂಜಾಳನ್ನ ಬಿಟ್ಟು ಬೇರೊಬ್ಬಳ ಜೊತೆ ಅಫೇರ್ ಇರೋದು ಕನ್ಫರ್ಮ್ ಆಗುತ್ತೆ. ನಂತರ ಇವಳು ಪ್ರೀತಮ್ನನ್ನ ಬಿಟ್ಟು ಬೆಂಗಳೂರಿಗೆ ಹೋಗ್ತಾಳೆ. ಆಗ ಇವಳಿಗೆ ಸಿಕ್ಕವನೇ ಗಂಗಾಧರ್. ಈ ಗಂಗಾಧರ್ ಜೊತೆಗೆ ಪ್ರೀತಿ ಆಟವಾಡಿ ಮದುವೆಯಾದ ಪೂಜಾಗೆ ಮದುವೆಯಾದ ಮೇಲೆ ಮತ್ತೆ ಈ ಪ್ರೀತಮ್ನ ಕಾಂಟ್ಯಾಕ್ಟ್ ಸಿಗುತ್ತೆ. ಮತ್ತೆ ಚಾಟಿಂಗ್, ಕಾಲಿಂಗ್ ಶುರುವಾಗುತ್ತೆ. ಆದ್ರೆ ಮದುವೆಯಾಗಿ 5 ತಿಂಗಳಿಗೆ ಇವಳಿಗೆ ಗಂಡ ಅಂದ್ರೆ ಬೋರ್ ಆಗ್ತಾನೆ. ಪ್ರೀತಮ್ನು ಸಾಕಾಗಿರ್ತಾನೆ. ಇಬ್ಬರಿಂದಲೂ ದೂರಾಗಲು ಆಕೆ ನಿರ್ಧರಿಸಿದ್ಲು. ಆಕೆಗೆ ಬೇರೆ ಲೈಫ್ ಬೇಕಾಗಿರುತ್ತೆ. ಆತ ಗಂಗಾಧರ್ ಜೊತೆಗೆ ಹೆಂಡತಿಯಾಗಿ, ಪ್ರೀತಮ್ ಜೊತೆಗೆ ಪ್ರೇಯಸಿಯಾಗಿ ಆಟವಾಡ್ತಾ ಇದ್ಲು. ಅವಳಿಗೆ ಅದು ಬೋರ್ ಆಗುತ್ತೆ. ಹೀಗಿರುವಾಗ್ಲೇ ಆಕೆ ಫಂಕ್ಷನ್ಗೆ ಅಂತ ಗಂಡನನ್ನ ಕರೆದುಕೊಂಡು ಬರ್ತಾಳೆ. ಬೆಂಗಳೂರಿಗೆ ಹೋಗೋಕ್ಕೂ ಮುಂಚೆ ಪ್ರೀತಮ್ಗೆ ಒಂದು ಮೆಸೇಜ್ ಹಾಕ್ತಾಳೆ. ನಾನು ವಾಪಸ್ ಹೋಗ್ತಾ ಇದ್ದೀನಿ, ಮತ್ತೆಂದು ನಿನಗೆ ಸಿಗಲ್ಲ, ಏನ್ ಮಾಡ್ತೀಯಾ ನೋಡು ಅಂತ ಮೆಸೇಜ್ ಹಾಕ್ತಾಳೆ. ಇತ್ತ ಪ್ರೀತಮ್ ಪ್ರೇಯಸಿ ಮತ್ತೆ ಸಿಗಲ್ಲ ಅಂತ ಓಡೋಡಿ ಬರ್ತಾನೆ. ಪೂಜಾಗೆ ನನ್ನ ಹತ್ರ ವಾಪಸ್ ಬರೋಕೆ ಇಷ್ಟ ಆಗಿದೆ, ಆದ್ರೆ ಇದಕ್ಕೆ ಅವಳ ಗಂಡ ಅಡ್ಡಿ ಆಗ್ತಾ ಇದ್ದಾನೆ ಅಂತ ಅಂದ್ಕೊಂಡು ಸೀದಾ ಒಂದು ಚಾಕುವನ್ನ ಖರೀದಿಸಿ ಜೇಬಿನಲ್ಲಿ ಇಟ್ಕೊಂಡು ಅವರಿದ್ದ ಬಸ್ಗೆ ಹತ್ತಿಕೊಳ್ತಾನೆ.
ಸುಖ ಸುಮ್ಮನೆ ಗಂಗಾಧರ್ ಜೊತೆ ಜಗಳವಾಡ್ತಾನೆ. ನಂತರ ಆತ ತಂದಿದ್ದ ಚಾಕುವನ್ನ ಗಂಗಾಧರನ ಎದೆಗೆ ಚುಚ್ಚಿ ಬಿಡ್ತಾನೆ. ಇನ್ನು ಪೂಜಾಗೆ ಪ್ರೀತಮ್ ಜೊತೆ ಎಂಗೇಜ್ಮೆಂಟ್ ಆಗಿ ಮದುವೆವರೆಗೂ ಬಂದು ಮುರಿದು ಬಿದ್ದಿತ್ತಂತೆ. ಆಮೇಲೆ ಆಕೆಗೆ ಗಂಗಾಧರ್ ಸಿಕ್ಕಿರೋದು. ಆದ್ರೆ ಪೂಜಾಗೆ ಗಂಗಾಧರ್ ಮತ್ತು ಪ್ರೀತಮ್ ಇಬ್ಬರು ಬೋರಾಗಿದ್ರಂತೆ. ಹಾಗಾಗಿ ಇಬ್ಬರಿಂದಲೂ ದೂರಾಗಲು ನಿರ್ಧರಿಸಿದ್ಲು. ಒಬ್ಬ ಕೊಲೆಯಾದ್ರೆ ಇನ್ನೊಬ್ಬ ಜೈಲು ಸೇರ್ತಾನೆ. ಹಾಗಾಗಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯುವುದು ಪೂಜಾಳ ಪ್ಲಾನ್ ಆಗಿತ್ತು. ಆ ನಂತರ ಆಕೆ ಹೊಸ ಲೈಫ್ ಅನ್ನ ಸ್ಟಾರ್ಟ್ ಮಾಡೋ ಸಂಚನ ರೂಪಿಸಿದ್ಲು. ಆದ್ರೆ ಅವಳ ಪ್ಲಾನ್ ಉಲ್ಟಾ ಹೊಡೆದಿತ್ತು. ಈತ ಪ್ರೀತಮ್ ಕೂಡ ಕೊಲೆ ಮಾಡಿ ಗಾಬರಿಯಲ್ಲಿ ಬಸ್ನಲ್ಲೇ ಚಾಕು ಬಿಟ್ಟು ಓಡಿ ಹೋಗಿದ್ದ. ಹೀಗಾಗಿ ಪೊಲೀಸರಿಗೆ ಸಾಕ್ಷಿ ಸಂಗ್ರಹಿಸಲು ಸುಲಭವಾಗಿತ್ತು. ಇನ್ನು ಇವಳ ಮೋಸದಾಟಕ್ಕೆ ಏನು ತಪ್ಪೇ ಮಾಡದ ಗಂಗಾಧರ್ ಬಲಿಯಾಗಿದ್ದಾನೆ. ಇನ್ನು ಇವಳ ಮಾತು ನಂಬಿದ್ದ ಪ್ರೀತಮ್ ಇವಳ ಜೊತೆಗೆ ಜೈಲು ಸೇರಿದ್ದಾನೆ. ಈ ಪಾಪಿ ಪೂಜಾಗೆ ಏನು ಶಿಕ್ಷೆ ಆಗಬೇಕು ಕಾಮೆಂಟ್ ಮಾಡಿ ತಿಳಿಸಿ.